Audio Jungle.
ಮೂರು ದಿನಗಳ ನಿಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರತಿನಿತ್ಯ ನನ್ನ ಕುತೂಹಲ ನಿಮ್ಮ ಪರವಾಗಿ ಇದ್ದಂಥದ್ದು ಅನ್ನೋದನ್ನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ಈ ಒಂದು ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪರಮಪೂಜ್ಯ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮತ್ತೊಬ್ಬ ಪರಮ ಪೂಜ್ಯರು ಶ್ರೀ ಶ್ರೀ ಅಭಿನವ ಶಂಕರ ಭಾರತಿ ಸ್ವಾಮೀಜಿಯವರ ಪಾದಾರವಿಂದಗಳಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮತ್ತೊಬ್ಬ ಪರಮ ಪೂಜ್ಯರು ವಚನಾನಂದ ಸ್ವಾಮೀಜಿಯವರಿಗೂ ನನ್ನ ಪರಮ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ಸಮಾರಂಭದ ಅಧ್ಯಕ್ಷರು ಡಾಕ್ಟರ್ ಗಿರಿಧರ್ ಅವರು, ಈಗಾಗಲೇ ನಮ್ಮ ವಿಶ್ವೇಶ್ವರ ಭಟ್ರು ಅವರು ನಾಳೆ ದಿನದ ಅವರ ಹುಟ್ಟುಹಬ್ಬದ ಬಗ್ಗೆ ಏನು ಹೇಳಿದ್ದಾರೆ, ಅವರಿಗೆ ಈ ಒಂದು ವೇದಿಕೆ ಮುಖಾಂತರವೇ ನಾಳೆಗೆ ಅವರಿಗೆ ಇವತ್ತೇ ಅವರ ಹುಟ್ಟುಹಬ್ಬದ ಶುಭಾಶಯಗಳಷ್ಟೇ ಅಲ್ಲ, ಬಹುಶಃ ಅವರ ಹುಟ್ಟುಹಬ್ಬದ ನೆನಪಿಗೆ ಈ ಮೂರು ದಿನಗಳ ನಾಯಕತ್ವವನ್ನ ವಹಿಸಿ ನಿಮ್ಮೆಲ್ಲರ ಜೊತೆಗೂಡಿ ಸಮಾಜದ ಎಲ್ಲ ವಿವಿಧ ಪದಾಧಿಕಾರಿಗಳಾಗಿ ಈ ಕಾರ್ಯಕ್ರಮವನ್ನು ತಾವೆಲ್ಲ ಇಲ್ಲಿ ಯಶಸ್ಸುಗೊಳಿಸಿದ್ದೀರಿ. ನಿಮ್ಮ ಜೊತೆಗೂಡಿ ನಿಮ್ಮ ಸಮಾಜದ ಬದುಕು, ನಿಮ್ಮ ಸಮಾಜದ ಸಂಸ್ಕೃತಿ ಅತ್ಯಂತ ಗಟ್ಟಿಯಾಗಿ ಬೇರೂರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹುಶಃ ಹುಟ್ಟುಹಬ್ಬದ ಕೊಡುಗೆ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗೂ ಈ ಒಂದು ಸಮ್ಮೇಳನದ ಗೌರವಾಧ್ಯಕ್ಷರು ನಮ್ಮ ಆತ್ಮೀಯ ಸ್ನೇಹಿತರು, ರಾಜ್ಯದ ವಿಧಾನಸಭೆಯ ಮಾಜಿ ಅಧ್ಯಕ್ಷರಾಗಿ, ಸಭಾಧ್ಯಕ್ಷರಾಗಿ ಅತ್ಯಂತ ಉತ್ತಮವಾಗಿ ಸಭಾಧ್ಯಕ್ಷ ಸ್ಥಾನವನ್ನು ನಿರ್ವಹಣೆ ಮಾಡಿರ್ತಕ್ಕಂಥ ಈಗಿನ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ, ಸಮ್ಮೇಳನದ ಪೂರ್ವ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹೊರನಾಡಿನ ಭೀಮೇಶ್ವರ ಜೋಶಿ ಅವರ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಹಲವಾರು ಹವ್ಯಕ ಸಮಾಜದ ನಮ್ಮ ಗುರು ಹಿರಿಯರಿದ್ದಾರೆ. ಹವ್ಯಕ ಸಮಾಜದ ಎಲ್ಲ ನನ್ನ ಗೌರವಾನ್ವಿತ ತಂದೆ ತಾಯಿಯರು, ಸಹೋದರ ಸಹೋದರಿಯರು ಈ ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡತಕ್ಕಂಥದ್ರಲ್ಲಿ ನಿಮ್ಮೆಲ್ಲರ ಪಾತ್ರ ಏನಿದೆ, ಬಹುಶಃ ನಾನು ಇಲ್ಲಿ ನಿಮ್ಮ ಕಿರುಹೊತ್ತಿಗೆಯನ್ನ ನೋಡಬೇಕಾದ್ರೆ ಮನೆ ಮನೆಗಳಲ್ಲಿ ಹವ್ಯಕರು ಅಂತಕ್ಕಂಥದ್ದನ್ನ ಮೊದಲನೇ ಪುಟದಲ್ಲಿ ಬರೆದಿರ್ತಕ್ಕಂಥದ್ದನ್ನು ಗಮನಿಸಿದೆ. ಬಹುಶಃ ಅದನ್ನ ನಾನು ಈ ಸಮ್ಮೇಳನವನ್ನು ಮೂರು ದಿನಗಳ ನಿಮ್ಮ ಹಲವಾರು ವಿಚಾರಗೋಷ್ಠಿಗಳು, ತಮ್ಮ ಸಮಾಜದಲ್ಲಿರ್ತಕ್ಕಂಥ ಹಲವಾರು ರೀತಿಯ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಯಾವ ರೀತಿ ನಾವು ಪಡಿಬೇಕು, ಇದೆಲ್ಲದರ ಬಗ್ಗೆ ಸುದೀರ್ಘವಾಗಿ ಮೂರು ದಿನಗಳಿಂದ ಏನೋ ಹಲವಾರು ವಿಚಾರಗೋಷ್ಠಿಗಳಾಗಿರ್ತಕ್ಕಂಥದ್ದಷ್ಟೇ ಅಲ್ಲ, ಪರಮ ಪೂಜ್ಯರ ಭಾವನೆಗಳನ್ನು ಸಹ ಮೊದಲನೇ ದಿನದಿಂದ ಏನು ನೀಡಿದ್ದಾರೆ. ಬಹುಶಃ ಅದು ಮನೆ ಮನೆಗಳಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರ ಮನೆ ಮನಗಳಲ್ಲಿ ಹವ್ಯಕರು ಅಂತಕ್ಕಂಥ ಒಂದು ಪದವನ್ನು ನಾನು ಬದಲಾವಣೆ ಮಾಡ್ತೇನೆ. ಮನೆ ಮನೆಗಳಲ್ಲಿ ಹವ್ಯಕರು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ವಿಶ್ವೇಶ್ವರ ಭಟ್ರು ನಾವು ಬರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ತಮ್ಮ ಸಮಾಜದ ಬದುಕು, ನಿಮ್ಮ ಸಮಾಜದ ಕೊಡುಗೆ ಸಮಾಜಕ್ಕೆ ಹಾಗೂ ನಿಮ್ಮ ಸಮಾಜದಲ್ಲಿ ಯಾವ ರೀತಿಯ ಈಗಿನ ಒಂದು ಆಧುನಿಕ ಪ್ರಪಂಚದಲ್ಲಿ ದೊಡ್ಡ ಮಟ್ಟದಲ್ಲಿ ಸಮಾಜಕ್ಕೆ ನಿಮ್ ನಿಮ್ಮ ಸಮಾಜದ ಹಲವಾರು ಗಣ್ಯರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಮತ್ತು ಈ ಸಮಾಜದ ಸಂಸ್ಕೃತಿಯನ್ನ ನಾವು ಯಾವ ರೀತಿ ಉಳಿಸಬೇಕು ಅಂತ ಹೇಳಿ ಅವರ ಭಾವನೆಗಳನ್ನ ಅತ್ಯಂತ ಪರಿಣಾಮಕಾರಿಯಾಗಿ ದೊಡ್ಡ ಮಟ್ಟದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಬರೋದಕ್ಕಿಂತ ಮುಂಚೆ ಮತ್ತೊಬ್ಬ ಹಿರಿಯ ಪತ್ರಕರ್ತರು, ನಮ್ಮ ಸಂಪಾದಕರು, ಮೊದಲು ಕನ್ನಡಪ್ರಭದಲ್ಲಿದ್ದರು, ನಂತರ ಸುವರ್ಣ ಚಾನೆಲ್ನ ಒಂದು ಯಶಸ್ಸಿಗೆ ಪರಿಣಾಮಕಾರಿ ಕೆಲಸವನ್ನು ನಿರ್ವಹಣೆ ಮಾಡದೇ ಇರತಕ್ಕಂಥ ರವಿ ಹೆಗ್ಡೆ ಅವರು ಸಹ ಈಗಾಗಲೇ ಅವರ ಕೆಲವು ವಿಷಯಗಳನ್ನ, ಭಾವನೆಗಳನ್ನು ಇಟ್ಟಿದ್ದಾರೆ ಸಭೆಯ ಮುಖಾಂತರ. ಅದಷ್ಟೇ ಅಲ್ಲ, ಕಳೆದ ಮೂರು ದಿನಗಳಿಂದ ಹಲವಾರು ಬೇರೆ ಬೇರೆ ಸಮಾಜಗಳ ಮುಖಂಡರುಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರೆಲ್ಲರೂ ಸಹ ಅವರವರದೇ ಆದಂಥ ರೀತಿಯಲ್ಲಿ ತಮ್ಮ ಸಮಾಜದ ಏಳು ಬೀಳುಗಳು, ತಮ್ಮ ಸಮಾಜದ ಕೊಟ್ಟಂತ ಕೊಡುಗೆಗಳು ಈ ಸಮಾಜಕ್ಕೆ ಅದೆಲ್ಲವನ್ನ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಿದ್ದಾರೆ.
ವಿಶ್ವೇಶ್ವರ ಭಟ್ಟರವರು ಹೇಳಿದಂತ ರೀತಿಯಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚಿನ ಏನು ಒಂದು ಸಮಾಜದಲ್ಲಿ ಕೊಟ್ಟಂತ ಕೊಡುಗೆಯನ್ನು ಗುರುತಿಸಿ ಅವರೆಲ್ಲರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನ ಇವತ್ತೇ ನಿರ್ವಹಣೆ ಮಾಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಎಂಬತ್ತೊಂದು ವಿವಿಧ ಹಲವಾರು ರಂಗಗಳಲ್ಲಿ ಎಂಬತ್ತೊಂದು ವರ್ಷದ ಒಂದು ಸವಿ ನೆನಪಿನಲ್ಲಿ ಪ್ರತಿಯೊಂದು ರಂಗದಲ್ಲಿ ಎಂಬತ್ತೊಂದು ಎಂಬತ್ತೊಂದು ಸನ್ಮಾನಕ್ಕೆ ಪುರಸ್ಕೃತರನ್ನಾಗಿ ಮಾಡಿ ಇವತ್ತು ಅವರೆಲ್ಲರಿಗೂ ಗೌರವವನ್ನು ಸಲ್ಲಿಸಿರ್ತಕ್ಕಂಥದ್ದು ಸಹ ಇಲ್ಲಿ ಗಮನಿಸಿದ್ದೇನೆ. ನಿಜಕ್ಕೂ ಒಂದು ಉತ್ತಮವಾದಂತಹ ಪ್ರೋತ್ಸಾಹವನ್ನ ತಾವೆಲ್ಲ ನೀಡಿದ್ದೀರಿ. ಇದನ್ನು ನಾನು ನಿಮ್ಗೆಲ್ಲರಿಗೂ ಅಭಿನಂದಿಸಬೇಕು. ಕಳೆದ ಮೂರು ದಿನಗಳಿಂದ ನಾನು ಗಮನಿಸಿರ್ತಕ್ಕಂಥದ್ದು, ಯಾವೊಂದು ಮಲೆನಾಡು ಭಾಗ, ಕರಾವಳಿ ಪ್ರದೇಶ, ಶಿವಮೊಗ್ಗ, ಅಲ್ಲಿಂದ ಕೇರಳದಲ್ಲೂ ಹಲವಾರು ಭಾಗದಲ್ಲಿದ್ದಾರೆ. ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಭಾಗದಿಂದ ಈ ಒಂದು ಸಮಾಜ ಅತ್ಯಂತ ಜನಸಂಖ್ಯೆಯಲ್ಲಿ ಕಡಿಮೆ ಇದ್ರು ಬಹುಶಃ ದೊಡ್ಡ ದೊಡ್ಡ ಸಂಖ್ಯೆಯ ಸಮಾಜಗಳು ಈ ಒಂದು ನಾಡಿನಲ್ಲಿ ಇರ್ತಕ್ಕಂಥದ್ದೇನಿದೆ, ಆ ದೊಡ್ಡ ಸಮಾಜಗಳು ಕೊಟ್ಟಂತ ಕೊಡುಗೆಗಿಂತ ಹೆಚ್ಚಿನ ಕೊಡುಗೆಯನ್ನ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಮಾಜ ಅದು. ಸಾಹಿತ್ಯ ಲೋಕದಲ್ಲಿರ್ಬೋದು, ಸಾಂಸ್ಕೃತಿಕ ಲೋಕದಲ್ಲಿರ್ಬೋದು, ವಿಶೇಷವಾಗಿ ಕೃಷಿ ವಲಯದಲ್ಲಿ. ಬಹುಶಃ ನಿಮ್ಮ ಬದುಕು ಇವತ್ತು ನಾವು ವಿಶ್ವದಲ್ಲಿ ದೊಡ್ಡ ಮಟ್ಟದ ಆಧುನಿಕತೆ ಮತ್ತು ದೊಡ್ಡ ಮಟ್ಟದ ಬೆಳವಣಿಗೆಗಳನ್ನ ಕಾಣ್ತಾ ಇದ್ದೇವೆ. ಆದರೆ ಬಹುಶಃ ಹವ್ಯಕ ಸಮಾಜದಲ್ಲಿ ಕೃಷಿಗೆ ಹೆಚ್ಚಿನ ಒಂದು ಆಸಕ್ತಿ, ಕೃಷಿಯನ್ನೇ ನಂಬಿ ಬದುಕ್ತಕ್ಕಂಥ ಕುಟುಂಬಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಇದ್ದಾರೆ. ಅಡಿಕೆ ಬೆಳೆಗಾರರ ಬಗ್ಗೆ ನಮ್ಮ ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ. ಬಹುಶಃ ಮೊನ್ನೆ ನಮ್ಮ ಸಹೋದರಿ ಶೋಭಾ ಕರಂದ್ಲಾಜೆ ಅವರು ಬಂದು ಸಹ ಸಭೆಯಲ್ಲಿ ನಿಮಗೆ ಒಂದು ಯಾವುದೇ ರೀತಿಯ ಆತಂಕಗಳು ಬೇಡ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತಕ್ಕಂಥ ಅವರು ಭರವಸೆ ಕೊಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದ ಸಚಿವರು, ಅವರು ಸಹ ಭರವಸೆ ಕೊಟ್ಟಿದ್ದಾರೆ. ನಾನು ಸಹ ಇವತ್ತಿನ ಸಂದರ್ಭದಲ್ಲಿ ನಾನು ನಿಮ್ಮ ರೀತಿಯಲ್ಲಿ ಒಬ್ಬ ಕೃಷಿಕನೇ ಇದ್ದೇನೆ. ಮೂಲತಃ ನಾನು ಕೃಷಿಕ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ಯಾವುದೇ ರೀತಿಯ ಆತಂಕ ಬೇಕಿಲ್ಲ. ಕೇಂದ್ರ ಸರ್ಕಾರ ಈಗಾಗಲೇ ಹತ್ತು ಕೋಟಿ ರೂಪಾಯಿಗಳ ಒಂದು ಸಂಶೋಧನೆಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದಷ್ಟೇ ಅಲ್ಲ, ಏನು ಇವತ್ತು ಒಂದು ರೀತಿಯ ಅಪಪ್ರಚಾರ ಇದೆ ಅಡಿಕೆ ಬಗ್ಗೆ ಇವತ್ತೇನು ಚರ್ಚೆ ಮಾಡ್ತಾರೆ. ಬಹುಶಃ ನಮ್ಮ ಪೂರ್ವಿಕರು ಇವತ್ತು ಯಾವೊಂದು ಸಂಸ್ಕೃತಿಯಲ್ಲಿ ಪ್ರತಿ ಕುಟುಂಬದಲ್ಲಿ ಊಟ ಆದ ನಂತರ ವೀಳ್ಯದೆಲೆ ಅಡಿಕೆ ಹಾಕ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ. ನಾವು ಹಾಕಲ್ಲ, ಆದ್ರೆ ಚಿಕ್ಕ ವಯಸ್ಸಿನಿಂದ ನೋಡಿದ್ದೇವೆ. ಇವತ್ತು ಸಹ ನಾನು ನಮ್ಮ ತಂದೆ ತಾಯಿಯನ್ನೇ ನೋಡೋದಾದ್ರೆ ಹಬ್ಬ ಹರಿದಿನಗಳಲ್ಲಿ ಈ ತೊಂಬತ್ತು ವರ್ಷದಲ್ಲೂ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಮಾಡಿದಾಗ ಅವರು ಅಡಿಕೆ ಮತ್ತು ವೀಳ್ಯದೆಲೆಯನ್ನ ಸ್ವಾದಿಸ್ತಕ್ಕಂಥದ್ದನ್ನ ಗಮನಿಸಿದಾಗ ನಾವೆಲ್ಲ ನಾಚಬೇಕಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುದ್ದಣ್ಣ ಮನೋರಮ ಸಲ್ಲಾಪವನ್ನೇ ನಾವು ನಮ್ಮ ಚಿಕ್ಕ ಮಕ್ಕಳಿದ್ದಾಗ ಸ್ಕೂಲಲ್ಲಿ ಓದ್ತಾ ಇದ್ವಿ. ಇದೆಲ್ಲ ಒಂದು ಇತಿಹಾಸ ಇದೆ. ಏನು ತಾವೆಲ್ಲರೂ ಕೃಷಿಕರಾಗಿ ಅಡಿಕೆ, ಮೆಣಸು, ಭತ್ತ ಹೀಗೆ ಹಲವಾರು ಬೆಳೆಗಳನ್ನ ಬೆಳೀತಕ್ಕಂಥವ್ರು ಇದ್ದೀರಿ. ನೀವು ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥವ್ರು. ವಿಶ್ವೇಶ್ವರ ಭಟ್ರು ಹೇಳಿದಂಥ ರೀತಿಯಲ್ಲಿ ಹಳ್ಳಿಗಳು ಇವತ್ತು ಒಂದು ರೀತಿಯಲ್ಲಿ ವೃದ್ಧಾಶ್ರಮವಾಗಿ ಪರಿವರ್ತನೆ ಆಗ್ತಾ ಇದೆ. ಯುವಕರುಗಳು ಹಳ್ಳಿಯನ್ನ ನಿರ್ಗಮಿಸಿ ಬದುಕುಗೋಸ್ಕರವಾಗಿ ಹಳ್ಳಿಗಳನ್ನ ಮರೆತಿದ್ದಾರೆ ಅಂತಕ್ಕಂಥದ್ದೇನಿದೆ, ಬಹುಶಃ ನಾನು ಹಲವಾರು ಬಾರಿ ಚಿಂತನೆ ಮಾಡ್ತೀನಿ. ಇವತ್ತೇ ನಾವು ನೋಡ್ತಕ್ಕಂಥ ನಗರದ ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಕೈಗಾರಿಕಾ ವಸಾಹತುಗಳನ್ನು ವಸಾಹತುಗಳನ್ನು ನೋಡಿದಾಗ ಬಹಳ ದಾಪುಗಾಲಾಕಿ ವಿಶ್ವಕ್ಕೆ ನಾವು ಸ್ಪರ್ಧೆ ಹೊಂದಿದ್ದೇವೆ. ಇವತ್ತು ನಮ್ಮ ದೇಶ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆರ್ಥಿಕವಾಗಿ ಮೂರನೇ ಸ್ಥಾನಕ್ಕೆ ನಾವು ತಲುಪಬೇಕು ಅಂತಕ್ಕಂಥ ಗುರಿಯನ್ನ ಹೊಂದಿ ಹೊರಟಿದ್ದೇವೆ. ಆದರೆ ಒಂದು ಕಡೆ ನಮ್ಮ ಮೂಲ ಗ್ರಾಮೀಣ ಪ್ರದೇಶದ ಸಂಸ್ಕೃತಿ, ನಮ್ಮ ಸೊಗಡೇನಿದೆ, ಅದನ್ನ ನಾವು ಮರೆಯತಕ್ಕಂಥದ್ದು ದೊಡ್ಡ ಮಟ್ಟದ ಸಮಾಜಕ್ಕೆ ನಾವು ಅನ್ಯಾಯ ಮಾಡಿದಾಗ ಏನಂತ ನನ್ನ ಅಭಿಪ್ರಾಯ. ನಾವಿವತ್ತು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಸಂಪಾದನೆ ಮಾಡಲಿ, ಎಷ್ಟೇ ದೊಡ್ಡ ಮಟ್ಟದಲ್ಲಿ ಆಸ್ತಿವಂತರಾಗಿ, ಎಷ್ಟೇ ದೊಡ್ಡ ಮಟ್ಟದಲ್ಲಿ ರಾಜಕೀಯದಲ್ಲಿ ಸ್ಥಾನಮಾನಗಳನ್ನು ಪಡೀಲಿ, ಆದರೆ ಇವತ್ತಿನ ದಿನಗಳನ್ನ ನಾವು ನೋಡಿದಾಗ ಏನೂ ಇಲ್ಲದೆ ಇದ್ದಂಥ ದಿನಗಳು. ಬಹುಶಃ ಈಗಲೂ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಉತ್ತರ ಕನ್ನಡಕ್ಕೆ ಹಲವಾರು ಹಳ್ಳಿಗಳಲ್ಲಿ ಇನ್ನೂ ಸಂಪರ್ಕ ಕೊಟ್ಟಿದ್ದೀವೋ ಇಲ್ಲವೋ ಗೊತ್ತಿಲ್ಲ. ಒಂದು ಕಡೆ ನಿಮಗೆ ಅರಣ್ಯ ಇಲಾಖೆಯ ಕಾಯ್ದೆ, ಅದು ಒಂದು ರೀತಿ ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಕ್ಕಂಥದ್ದು. ಹಲವಾರು ರಸ್ತೆಗಳ ಒಂದು ಯೋಜನೆಗಳು ನಾವೆಲ್ಲೂ ಸಂಪೂರ್ಣಗೊಳಿಸಿಲ್ಲ. ಮತ್ತು ಅದೇ ರೀತಿಯಲ್ಲಿ ನೀರಿನ ಸಮಸ್ಯೆಗಳು ಸಹ ಇದ್ದಾವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾನು ಗಮನಿಸಿದ್ದೇನೆ ಹಲವಾರು ಬಾರಿ. ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಾವು ಹಿಂದೆ ಇದ್ದಂತ ನೆಮ್ಮದಿ ಇದೆಯಲ್ಲ, ವಿದ್ಯುತ್ ಶಕ್ತಿ ಇಲ್ಲದೆ ಇದ್ದಾಗ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಮ್ಮ ಕೃಷಿಯ ಒಂದು ಕ್ಷೇತ್ರದಲ್ಲಿ ನಮ್ಮ ಜೀವನವನ್ನು ಪ್ರಾರಂಭ ಮಾಡಿ ಸಂಜೆ ಸೂರ್ಯ ಮುಳುಗತಕ್ಕಂತ ಮುಂಚೆ ಊಟ ಮಾಡಿ ಆರೂವರೆ ಏಳು ಗಂಟೆಗೆ ಮಲಗ್ತಾ ಇದ್ದಂಥ ದಿನಗಳು. ವಿಶ್ವೇಶ್ವರ ಭಟ್ರು ಹೇಳಿದ ಹಾಗೆ ಎಂಟು ಜನ ಹತ್ತು ಜನ ಕುಟುಂಬದಲ್ಲಿ ನಾವಿದ್ದು ಅಂತ ತಾವೇನು ಹೇಳಿದ್ರಿ, ಬಹುಶಃ ಆ ಸಂದರ್ಭದಲ್ಲಿ ಆ ಆರು ಜನ ಎಂಟು ಜನ ಮಕ್ಕಳು ತಂದೆ ತಾಯಿಗಳಿಗೆ ಜನಿಸ್ತಾ ಇದ್ದಂಥದ್ದು ಕೇವಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಹವ್ಯಕ ಸಮಾಜದಲ್ಲಿ ಅಷ್ಟೇ ಅಲ್ಲ, ಬಹುಶಃ ಎಲ್ಲಾ ಸಮಾಜದಲ್ಲೂ ನಾವು ನೋಡೋದಾಗುತ್ತೆ. ಆ ಸಂದರ್ಭದಲ್ಲಿ ಐದು ಆರು ಮಕ್ಕಳು ಪ್ರತಿ ಕುಟುಂಬದಲ್ಲಿ ಹುಟ್ಟುತ್ತಾ ಇದ್ದಂಥ ದಿನಗಳಿತ್ತು. ಮೊನ್ನೆ ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರು ಹೇಳಿದ್ದಾರೆ, ಕನಿಷ್ಠ ಒಂದು ಕುಟುಂಬದಲ್ಲಿ ಮೂರು ಮಕ್ಕಳಾದರೂ ಇವತ್ತು ಜನನ ಆಗಬೇಕು, ಅದರ ಮುಖಾಂತರ ಜನಸಂಖ್ಯೆ ಇವತ್ತೇನು ಕುಸಿತ ಆಗ್ತಾ ಇದೆ, ಅದನ್ನ ಇವತ್ತು ನಾವು ಸರಿಪಡಿಸಬೇಕು ಅಂತಕ್ಕಂಥದ್ದನ್ನ ಮೊನ್ನೆ ದಿನ ಮಾತಾಡಿದ್ದು ಗಮನಿಸಿದ್ದೇನೆ. ಅದನ್ನೇ ಬಹುಶಃ ವಿಶ್ವೇಶ್ವರ ಭಟ್ರು ಸ್ವಲ್ಪ ವಿವರಣೆ ಕೊಟ್ಟು ಹೇಳಿದ್ದೀರಿ. ಇನ್ನೊಂದು ಕಡೆ ನಮ್ಮ ಮೋಹನ್ ಭಾಗವತ್ ಅವರು ಇವತ್ತು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲವು ಬೆಳವಣಿಗೆಗಳೇನಿದೆ ಅದರ ಹಿನ್ನೆಲೆಯಲ್ಲಿ ಅವರು ಸಹ ಇದೇ ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದೇ ಇದೇ ವಿಷಯಗಳಲ್ಲಿ ಇದೆಲ್ಲವನ್ನ ಗಮನಿಸಿದ್ದೇನೆ. ಆದರೆ ಒಂದು, ಇವತ್ತು ನೀವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ರು ಕೃಷಿಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೀರಿ, ಕಷ್ಟಪಟ್ಟು ಜೀವನ ಮಾಡ್ತೀರಿ. ನಿಮ್ಮ ಕುಟುಂಬಗಳಲ್ಲಿ ಇರ್ತಕ್ಕಂಥವರು ವಿಶ್ವೇಶ್ವರ ಭಟ್ ಹೇಳಿದಂಥ ರೀತಿಯಲ್ಲಿ ವಿಶ್ವದ ಎಲ್ಲಾ ಭಾಗದಲ್ಲೂ ನಿಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದೀರಿ. ನಮಗೇನಾದರೂ ಒಂದು ಕುಟುಂಬಗಳಲ್ಲಿ ಸಮಸ್ಯೆಗಳಾದಾಗ ಸಮಸ್ಯೆಗಳಿಗೆ ದೇವರ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ನಾವುಗಳು ನಿಮ್ಮನ್ನೇ ಆಶ್ರಯಿಸಬೇಕು. ಸಂಖ್ಯೆಯಲ್ಲಿ ನೀವು ಕಡಿಮೆ ಇದ್ರು ನೀವೇ ನಮ್ಮ ರಕ್ಷಣೆಗೆ ಬರಬೇಕು. ಇದೆಲ್ಲವನ್ನ ಪ್ರತಿನಿತ್ಯ ನಾವು ಕಾಣ್ತಾ ಇದ್ದೇವೆ. ನಾನು ಒಂದು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಯಡಿಯೂರಪ್ಪನವರು ನಾನು ಏನೋ ಒಂದು ಬಿಜೆಪಿ ಮತ್ತು ಜೆಡಿಎಸ್ ನ ಸರ್ಕಾರವನ್ನು ಮಾಡಿದಾಗ ಎರಡ್ ಸಾವಿರದ ಆರು ಒಂದು ಬಾರಿ ನನಗೆ ರಾಮಕೃಷ್ಣ ಹೆಗಡೆಯವರ ಸಹೋದರರೇನಿದ್ರು ಗಣೇಶ ಹೆಗಡೆಯವರು, ಅವರ ಮನೆಗೆ ಹೋಗ್ತಕ್ಕಂಥ ಒಂದು ಸನ್ನಿವೇಶ ನನಗೆ ಬಂತು. ಗಣೇಶ ಹೆಗಡೆಯವರ ಮನೆಗೆ ಹೋದಂತ ದಿನ ಅವರ ಧರ್ಮಪತ್ನಿ ಅಂದ್ರೆ ನನ್ನ ತಾಯಿ, ನನ್ನ ತಾಯಿ ಸಮಾನರೇ ಅವರು, ವಯಸ್ಸಿನಲ್ಲೂ ಸಹ ತಾಯಿ ಸಮಾನರೇ ಇದ್ದಾರೆ. ನಾನು ಹೋದಾಗ ಅವರ ಕುಟುಂಬಕ್ಕೆ ಭೇಟಿ ಕೊಟ್ಟಾಗ ಯಾವುದೋ ಹಲವಾರು ವರ್ಷಗಳಿಂದ ಕಾಣೆಯಾದಂತ ಒಬ್ಬ ಮಗ ಮನೆಗೆ ಬಂದಿದ್ದಾನೆ ಅಂತಕ್ಕಂಥ ಒಂದು ಭಾವನೆಯಿಂದ ಆ ತಾಯಿ ನನಗೆ ಕೊಟ್ಟಂತ ಪ್ರೀತಿ ವಾತ್ಸಲ್ಯ ಇದೆಯಲ್ಲ,
ಎಲ್ಲ ಬಂದೇ ಇಲ್ಲ ನೀವು
ಅದು ನಾವು ಬೇರೆ ಸಮಾಜಗಳಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾವು ಅಂತ ಒಂದು ಹೃದಯ ವೈಶಾಲ್ಯತೆ ಇರ್ತಕ್ಕಂಥ ಒಂದು ಸಮಾಜ ಹವ್ಯಕ ಸಮಾಜ ಅಂತಕ್ಕಂಥದ್ದನ್ನು ನಾನು ಇವತ್ತು ಸಹ ಆ ತಾಯಿಯನ್ನ ನೆನಪಿಸ್ಕೊಂಡಾಗ ಇವತ್ತು ನಿಮ್ಮ ಸಮಾಜದ ಬಗ್ಗೆ ನನ್ನ ಗೌರವ ಇದೆ.
ಎಲ್ಲಾನು ಬಂದೇ ಇಲ್ಲ ಕಾರ್ಯಕ್ರಮ. ಹೆಣ್ಣು ಹೆಣ್ಣವರು ಯಾರು ಇಲ್ಲ, ನೀನು ಇಲ್ಲ, ಎಲ್ಲಾನ ಏನಂತಾರೆ ನೋಡೋಣ.
ಅದರಿಂದ ಇವತ್ತು ನಿಮ್ಮ ಸಮಾಜ ಮೂರು ದಿನಗಳಿಂದ ನೀವು ಪ್ರತಿನಿತ್ಯ ಉಪಯೋಗ ಮಾಡ್ತಕ್ಕಂಥ ಪ್ರತಿಯೊಂದು ವಸ್ತುಗಳ ವಿಷಯದಲ್ಲಿ ಹಲವಾರು ರೀತಿಯ ಒಂದು ಕಾರ್ಯಕ್ರಮಗಳನ್ನು ಏನ್ ಮಾಡಿದ್ದೀರಿ.
ಇಲ್ಲ ಇಲ್ಲ ಇದ್ದ ಗೋಪಾಲ್ ದೇಸಾಯಿ ಇದ್ದ ಐದನೇ ಅವ್ರಿಗೆ
ವಿಚಾರಗೋಷ್ಠಿನಲ್ಲಿ ಹಲವಾರು ರೀತಿಯಲ್ಲಿ ಸಮಾಜ ಯಾವ ರೀತಿ ನಾವು ಮುಂದುವರಿಬೇಕು ಅಂತಕ್ಕಂಥ ಇವತ್ತಿನ ಈ ಒಂದು ಆಧುನಿಕ ಯುಗದಲ್ಲಿ ಈ ಸಮಾಜದ ಗೌರವ, ಸ್ವಾಭಿಮಾನ, ಸಂಸ್ಕೃತಿ ಇದೆಲ್ಲವನ್ನು ಉಳಿಸಬೇಕು ಅಂತ ಹೇಳಿ ಹಲವಾರು ಒಂದು ವೈಚಾರಿಕವಾದಂತಹ ಚರ್ಚೆಗಳನ್ನ ಏನ್ ಮಾಡಿದ್ದೀರಿ.
ಬಿ ಕೆ ಬರ್ಬೇಕು, ಬಂದೇ ಇಲ್ಲ. ಅವ್ರು ಬಂದಿದ್ದು ಬಿ ಕೆ ಬರ್ತಾನೆ ಇರೋದು ಕಾಂಗ್ರೆಸ್ ಬಿ ಕೆ.
ಇವತ್ತು ಒಂದು ನಾನು ಹೇಳ್ತೇನೆ, ಕರ್ನಾಟಕ ರಾಜ್ಯದ ಪತ್ರಿಕಾ ರಂಗದಲ್ಲಿ ಬಹುಶಃ ಕೂತಿರ್ತಕ್ಕಂಥ ಇಬ್ಬರು ದಿಗ್ಗಜರ ಕೊಡುಗೆ ಅಪಾರ ಇದೆ ಅಂತ ನನ್ನ ಅಭಿಪ್ರಾಯ. ಅವರುಗಳಿಗೆ ಸಿಕ್ಕಂತ ಅವಕಾಶದಲ್ಲಿ ಬಹುಶಃ ಉತ್ತರ ಕನ್ನಡ ಜಿಲ್ಲೆಯಿಂದ ಹವ್ಯಕ ಸಮಾಜದ ಹಲವಾರು ಸಹೋದರ ಸಹೋದರಿಯರಿಗೆ ಬದುಕ್ತಕ್ಕಂಥದ್ದಕ್ಕೆ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥ ಇವರು ಅಂತಕ್ಕಂಥದ್ದನ್ನ ಪತ್ರಿಕಾ ರಂಗದಲ್ಲಿ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಅದರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೇನು ಬರಬೇಕು ಅಂತ ಹೇಳಿ ನಮ್ಮ ಗಿರಿಧರ್ ಅವರು ಮತ್ತು ವಿಶೇಷವಾಗಿ ನನ್ನ ಸ್ನೇಹಿತರು, ಹಿರಿಯರು, ನಮ್ಮ ಕಾಗೇರಿಯವರು ನನಗೇನು ಆಹ್ವಾನ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದಕ್ಕೊಂದು ಅವಕಾಶ ಕೊಟ್ಟು ತಮ್ಮೆಲ್ಲರ ಮುಂದೆ ಕೆಲವು ಭಾವನೆಗಳನ್ನು ವ್ಯಕ್ತಪಡಿಸಿದ್ದೇವೆ. ಒಂದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ತಾವು ಭಾಷೆಯ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಇವತ್ತು ಹವ್ಯಕ ಸಮಾಜದ ಒಂದು ಭಾಷೆಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಅಕಾಡೆಮಿಗಳಾಗಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಅಭಿಪ್ರಾಯಗಳೇನಿದೆ, ಅದೆಲ್ಲದಕ್ಕೂ ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಪರವಾಗಿದ್ದೇವೆ. ನಿಮ್ಮ ಧ್ವನಿಯಾಗಿ ನಿಮ್ಮ ಸಮಾಜದ ಬದುಕಿಗೆ ಎಲ್ಲಾ ರೀತಿಯ ಒಂದು ಸಹಕಾರವನ್ನು ಕೊಡಲಿಕ್ಕೆ ತಯಾರಾಗಿದ್ದೇವೆ. ನಿಮ್ಮ ಮೂರು ದಿನದ ಈ ಒಂದು ಯಶಸ್ವಿ ಸಮ್ಮೇಳನದಿಂದ ನಿಮ್ಮ ಸಮಾಜ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ನಾಡಿಗೆ ದೊಡ್ಡ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ಶಕ್ತಿ ಆ ಭಗವಂತ ನಿಮ್ಮೆಲ್ಲರಿಗೂ ನೀಡಲಿ ಅಂತಕ್ಕಂಥ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಹೊಸ ವರ್ಷದ ಅಡ್ವಾನ್ಸ್ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರಿ ನಿಮ್ಮೆಲ್ಲರಿಗೆ ವಂದಿಸಿ ಮಾತು ಮುಗಿಸ್ತೇನೆ.
ಅದು ಯಾವ ಮೀಸಲಾತಿ ಇಲ್ವಾ ಅಲ್ಲಿ?
ಜೈ ಜೈ ಕರ್ನಾಟಕ ಮಾತೆ.
Audio Jungle.